ಅನಾಥ ಶವಕ್ಕೆ ಹೆಗಲು ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ. ಅನಾಥ ಶವಕ್ಕೆ ಹೆಗಲು ನೀಡಿದ ಕರ್ನಾಟಕ ರಕ್ಷಣಾ ವೇದಿಕೆ. ಎಸ್ ವೀಕ್ಷಕರೇ, ಕಾಲ ಎನ್ನುವುದು ಎಷ್ಟೊಂದು ಕ್ರೂರಿ ಅಲ್ವಾ? ಜಗತ್ತಿನಲ್ಲಿ ಹೆತ್ತ ತಂದೆ ತಾಯಿಯನ್ನ ನೋಡಿಕೊಳ್ಳಲಾಗದ ಪರಿಸ್ಥಿತಿಗೆ ಸ್ವಾರ್ಥ ಎಂಬ ಪಿತ್ತ ಮನುಷ್ಯನ ನೆತ್ತಿಗೇರಿದೆ. ಹೆತ್ತವರು, ಒಡ ಹುಟ್ಟಿದವರು ಎಂಬ ಯಾವುದೇ ಅಂಶವೂ ಕೂಡ ಸ್ವಾರ್ಥಕ್ಕೆ ಮುಖ್ಯ ಎನಿಸುವುದಿಲ್ಲ. ಬದಲಾಗಿ ಸ್ವಾರ್ಥವೇ ಸರ್ವಸ್ವವಾಗಿ ಬದಲಾಗಿದೆ. ಇಂತಹ ಕಾಲದಲ್ಲಿಯೂ ಕೂಡ ಅನಾಥರಿಗೆ ಆಶ್ರಯವಾಗಿದ್ದು ನಮ್ಮ ಹೆಮ್ಮೆಯ ಕರ್ನಾಟಕ ರಕ್ಷಣಾ ವೇದಿಕೆ. ಎಸ್ ವೀಕ್ಷಕರೇ, ಬೈಲಹೊಂಗಲ ದೇವಲಾಪುರ ರಸ್ತೆಯಲ್ಲಿನ ಶ್ರೀ ಬಸವೇಶ್ವರ ಆಶ್ರಯ ನಗರದಲ್ಲಿ ಸಂಸ್ಕೃತಿ ಫೌಂಡೇಶನ್ ಹೆಸರಲ್ಲಿ ಅನಾಥರು ಹಾಗೂ ವೃದ್ಧರನ್ನ ನೋಡಿಕೊಳ್ಳಲು ತಂಡವೊಂದು ರಚನೆಯಾಗಿದೆ. ಕೆಲ ದಿನಗಳ ಹಿಂದೆ ಅಮಟೂರು ಬಾಳಪ್ಪ ಮಹಾದ್ವಾರದ ಹತ್ತಿರ ಅನಾಥ ವ್ಯಕ್ತಿ ಓರ್ವ ಕಾಲಿಗೆ ಪೆಟ್ಟು ಮಾಡಿಕೊಂಡು ಮಲಗಿರುವುದನ್ನ ಕಂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಉಪಚಾರವನ್ನ ಕೊಡಿಸಿರುತ್ತಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳಗಾವಿಯ ಜಿಲ್ಲಾ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಿರುತ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ವಾಸುದೇವ ಮುದ್ದಪ್ಪ ಬಂಗೇರ್ ಎಂಬ ವ್ಯಕ್ತಿ ಆಸ್ಪತ್ರೆಯಲ್ಲಿಯೇ ನಿಧನರಾಗಿರುತ್ತಾರೆ. ಇಲ್ಲಿಗೆ ತಮ್ಮ ಕೆಲಸ ಮುಗಿಯಿತು ಎಂದು ಕೈಕಟ್ಟಿ ಕೂರದ ಕರ್ನಾಟಕ ರಕ್ಷಣಾ ವೇದಿಕೆ ಮೃತದೇಹವನ್ನ ಬಸವೇಶ್ವರ ಆಶ್ರಯ ನಗರದಲ್ಲಿನ ರುದ್ರಭೂಮಿಯಲ್ಲಿ ವಿಧಿ ವಿಧಾನ ಪೂರ್ವಕವಾಗಿ ಅಂತ್ಯ ಸಂಸ್ಕಾರ ಮಾಡುವುದರ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರಾದ ಶಿವಾನಂದ ಕೋಲ್ಕಾರ್, ರಫೀಕ್ ಬಡೇಗರ್, ಗಣೇಶ್ ರೋಡ್ಕೆ, ರಾಜು ಬೋಳನ್ನವರ್, ಶಿವಾನಂದ್ ಕುರುಬೆಟ್, ಅನಿಲ್ ತೋಟಗಿ, ಆನಂದ ಪಾಟೀಲ್, ಮಹಾಂತೇಶ್ ಗುದ್ಗೊಪ್ಗೋಳ್, ಫಾರೂಕ್ ಅಂಕಲಿಗಿ ಹೀಗೆ ಹಲವು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರುವುದು ಶ್ಲಾಘನೀಯ ಸಂಗತಿ. ಹೆತ್ತವರನ್ನು ನೋಡಿಕೊಳ್ಳಲಾಗದ ಇಂತಹ ಸ್ವಾರ್ಥಿ ಜಗತ್ತಿನಲ್ಲಿ ಅನಾಥರಿಗೆ ಆಸರೆಯಾಗಿರುವ ರಕ್ಷಣಾ ವೇದಿಕೆಗೆ ಕ್ರಾಂತಿನಾಡಿನ ಸಲಾಂ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.